ಅನ್ನುವಂಥ ಒಂದು ಕಾರ್ಯಕ್ರಮಕ್ಕೆ ಫಸ್ಟ್ ನಾವು ಶುಭವನ್ನು ಕೋರುತ್ತಾ, ಈ ಒಂದು ಕಾರ್ಯಕ್ರಮ ಇಲ್ಲಿನ ಒಂದು ಕ್ಲಸ್ಟರ್ ಮಕ್ಕಳಿಗೆ ತುಂಬ ಒಂದು ಖುಷಿಯನ್ನು ಕೊಡ್ತು. ಇಲ್ಲಿ ನಾವು ಒಂದು ಗಮನಿಸಿದ್ದೇನೆಂದರೆ, ಶಿಕ್ಷಕರು ಏನಾದ್ರು ನಾವು ಒಂದು ಕಾರ್ಯಕ್ರಮವನ್ನು ಮಾಡಿದರೆ ಮಕ್ಕಳು ತುಂಬ ಗಲಾಟೆಯನ್ನು ಮಾಡ್ತಾ ಇರ್ತಿದ್ರು. ನಾವು ಸುಮ್ಮನಿರಪ್ಪ ಅಂತ ಹೇಳಿದ್ವಿ. ಆದರೆ ಬಟ್ ಈ ಒಂದು ಕಾರ್ಯಕ್ರಮ ನೋಡ್ತಾ ಮಕ್ಕಳು ಬಹಳಷ್ಟು ಇಲ್ಲಿ ಆ ಮಕ್ಕಳಿಗೆ ಪೇಷನ್ಸ್ ಮತ್ತೆ ಕಾನ್ಸಂಟ್ರೇಷನ್ ತುಂಬ ಇದೆ ಅನ್ನುವಂಥದ್ದು ಗೊತ್ತಾಗ್ತಿದೆ ನಮಗೆ. ಹಾಗಾಗಿ ಈ ಒಂದು ಮೆಥಡನ್ನು ನಾವು ಕ್ಲಾಸಸ್ಗಳಲ್ಲಿ ಈ ರೀತಿ ಮಗ್ಗಿ ಹೇಳೋದಿರ್ಬೋದು, ಪದ್ಯಗಳನ್ನು ಹೇಳೋದಿರ್ಬೋದು, ಈ ರೀತಿ ಮಾಡಿದ್ದೇ ಆದರೆ ಮಕ್ಕಳು ತುಂಬ ಚೆನ್ನಾಗಿ ಕಲಿತಾರೆ ಅನ್ನುವಂಥ ಒಂದು ಆ, ಭಾವನೆಯಲ್ಲಿ ಉಂಟಾಗ್ತಾ ಇದೆ. ಜೊತೆಗೆ ತುಂಬ ಚೆನ್ನಾಗಿದೆ ಕಾರ್ಯಕ್ರಮ. ಮತ್ತು ಜೊತೆ ಜೊತೆಗೆ ಮಧ್ಯ ಮಧ್ಯದಲ್ಲಿ ಒಂದು ಮ್ಯಾಜಿಕನ್ನು ಕೂಡ ತೋರಿಸಿದ್ರು. ಮ್ಯಾಜಿಕನ್ನು ಹೇಗೆ ಮಾಡೋದು ಅನ್ನೋದು ಕೂಡ ಅವರು ತಿಳಿಸಿದ್ರು. ಹಾಗಾಗಿ ತುಂಬ ಚೆನ್ನಾಗಿದೆ ಕಾರ್ಯಕ್ರಮ, ಮಕ್ಕಳಿಗೆ ತುಂಬ ಖುಷಿಯನ್ನು ಕೊಟ್ಟಿದೆ, ಶಿಕ್ಷಕರು ಕೂಡ ತುಂಬ ಖುಷಿಯನ್ನು ಕೊಟ್ಟಿದೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. Thanks.
Vidyarthi Loka group dot com, railway station road, Birur. ನಾನೊಂದು ಲೋಕ ನೋಡಿರುವೆ ಬೀರೂರಿನಲ್ಲಿ, ಅದರ ಹೆಸರೇ ವಿದ್ಯಾರ್ಥಿ ಲೋಕ ಅಂತ. ನಾನೊಂದು ಲೋಕ ನೋಡಿರುವೆ ಬೀರೂರಿನಲ್ಲಿ, ಅದರ ಹೆಸರೇ ವಿದ್ಯಾರ್ಥಿ ಲೋಕ ಅಂತ. ನಾನೊಂದು ಲೋಕ ನೋಡಿರುವೆ ಬೀರೂರಿನಲ್ಲಿ, ಅದರ ಹೆಸರೇ ವಿದ್ಯಾರ್ಥಿ ಲೋಕ ಅಂತ. ಅದರ ಹೆಸರೇ ವಿದ್ಯಾರ್ಥಿ ಲೋಕ ಅಂತ. ವಿದ್ಯಾರ್ಥಿ ಲೋಕ ಗ್ರೂಪ್ ಡಾಟ್ ಕಾಮ್ ಬೀರೂರಿನಲ್ಲಿ. ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿ ನಮ್ಮ ವಿದ್ಯಾರ್ಥಿ ಲೋಕ ಗ್ರೂಪ್ ಡಾಟ್ ಕಾಮ್ ಉಂಟು. ನಮ್ಮ ವಿದ್ಯಾರ್ಥಿ ಲೋಕಕ್ಕೆ ನಿಮ್ಮ ಮಕ್ಕಳನ್ನು ಇಂದೇ ದಾಖಲಾತಿ ಮಾಡಿಸಿ. ನಮ್ಮ ವಿದ್ಯಾರ್ಥಿ ಲೋಕದಲ್ಲಿ ಡಾನ್ಸ್, ಮ್ಯಾಜಿಕ್.